ಅಶೋಕ್ ರಾಯ್ ಮಾತಾಡಿ ಮಾನ್ಯ ಅಧ್ಯಕ್ಷರೇ ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಯಲ್ಲಿ ಹೆಚ್ಚಿನ ಮಳೆ ಬರ್ತಾ ಇದೆ ಮಾನ್ಯ ಅಧ್ಯಕ್ಷರೇ ಪ್ರವಾಹದ ಪರಿಸ್ಥಿತಿ ಎಲ್ಲ ಕಡೆ ನಿರ್ಮಾಣ ಆಗಿದೆ ನಮ್ಮ ಕಡಲ ಕೊರತೆ ಸೇರಿಸಿ ಕಡಲು ಕೊರತೆ ಕೂಡ ಅದರಲ್ಲಿ ಒಂದು ಸಭಾಧ್ಯಕ್ಷರೇ ಇವತ್ತು ತುಂಬಾ ಜನ ಮನೆಯನ್ನು ಕಳ್ಕೊಂಡಿದ್ದಾರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜನ ಮನೆಗಳಿಗೆ ಹಾನಿಯಾಗಿದೆ ಸಭಾಧ್ಯಕ್ಷರೇ ಮಾತಾಡೋದು ಮಾತಾಡೋದು ಯಾರಿಗೂ ಏನಾಗಿದೆ ಸಭಾಧ್ಯಕ್ಷರೇ ತಡೆಗೋಡೆಗಳು ಬಿದ್ದಿದೆ ಮನೆಗಳಿಗೆ ಹಾನಿಯಾಗಿದೆ ಕೆಲವು ಮನೆಗಳಲ್ಲಿ ಎಲೆಕ್ಟ್ರಿಫಿಕೇಶನ್ ಅಂದ್ರೆ ಎಲೆಕ್ಟ್ರಿಕಲ್ ತೊಂದರೆಯಿಂದಾಗಿ ಪಾರ್ಶಿಯಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ ನಮ್ಮ ಮಂಗಳೂರಿನಲ್ಲಿ ಒಂದು ಮನೆ ಫುಲ್ಲು ಹಾನಿಯಾಗಿದೆ ಮನೆಗಳು ಪಾರ್ಶಲ್ ಹಾನಿಯಾಗಿದೆ ಬಂಟ್ವಾಳದಲ್ಲಿ ಮೂವತ್ತಾರು ಮನೆಗಳು ಪಾರ್ಶಲ್ ಹಾನ ಹಾನಿಯಾಗಿದೆ ಸಭಾಧ್ಯಕ್ಷರೇ ಪುತ್ತೂರಿನಲ್ಲಿ ಐದು ಮನೆಗಳು ಫುಲ್ಲು ಹಾನಿಯಾಗಿದೆ ನಾಲ್ಕು ಮನೆಗಳಿಗೆ ಪಾರ್ಶಲ್ ಹಾನಿ ಆಗಿದೆ ಸಭಾಧ್ಯಕ್ಷರೇ ಬೆಳ್ತಂಗಡಿಯಲ್ಲಿ ಐದು ಮನೆಗಳು ಹೋಗಿವೆ ಐವತ್ತೆರಡು ಮನೆಗಳು ಪಾರ್ಶಲ್ ಹಾನಿಯಾಗಿದೆ ಸುಳ್ಯದಲ್ಲಿ ಮೂರು ಮನೆಗಳು ಪೂರ್ತಿ ಹೋಗಿದೆ ಹತ್ತು ಮನೆಗಳು ಹಾನಿಯಾಗಿದೆ ಸಭಾಧ್ಯಕ್ಷರೇ ಮೂಡುಬಿದಿರೆಯಲ್ಲಿ ಎಂಟು ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಕಡಬದಲ್ಲಿ ಹದಿನೇಳು ಮನೆಗಳು ಪಾರ್ಶಲ್ ಹಾನಿಯಾಗಿದೆ ನಮ್ಮ ಮೂಳ್ಕೆಯಲ್ಲಿ ಒಂದು ಮನೆ ಫುಲ್ ಹೋಗಿದೆ ಹದಿನೇಳು ಮನೆಗಳು ಪಾರ್ಷಲ್ ಹಾನಿಯಾಗಿದೆ ನಮ್ಮ ಉಳ್ಳಾಲದಲ್ಲಿ ಮೂವತ್ತ ಒಂದು ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ ಸುಮಾರು ಇನ್ನೂರ ಎಂಬತ್ತು ಮನೆಗಳು ಪಾರ್ಷಲ್ ಹಾನಿಯಾಗಿದೆ ಸಭಾಧ್ಯಕ್ಷರೇ ಇದರಲ್ಲಿ ಇದಕ್ಕೆ ಇದರ ಬಗ್ಗೆ ನಮ್ಮ ಗ್ರಾಮ ಸೇವಕರಲ್ಲಿ ಹೋಗಿ ಅದರ ವ್ಯಾಲ್ಯೂಯೇಷನ್ ಮಾಡ್ತಾರೆ ಆದರೆ ಪುನಃ ಪಿಡಾಡಿಯಲ್ಲಿ ವ್ಯಾಲ್ಯುವೇಶನ್ ಮಾಡುವಾಗ ಏನು ಎಲೆಕ್ಟ್ರಿಫಿಕೇಶನ್ ಅಲ್ಲಿ ಹಾನಿಯಾಗಿದೆ ಅದಕ್ಕೆ ಯಾವುದೇ ಪರಿಹಾರಗಳು ಸಿಗ್ತಾ ಇಲ್ಲ ಸಭಾಧ್ಯಕ್ಷರೇ ಪೂರ್ತಿ ಮನೆ ಏನು ಹಾಲಾಗ್ತದೆ ಪೂರ್ತಿ ಮನೆ ಬಿಟ್ಟು ಹೋಗ್ತದೆ ಅದಕ್ಕೆ ಒಂದು ಕಾಲು ಲಕ್ಷ ರೂಪಾಯಿಯನ್ನು ಒಂದು ಕಾಲು ಲಕ್ಷ ರೂಪಾಯಿಯನ್ನು ಕೊಡುವಂತದ್ದು ಆಗ್ತದೆ ಸರ್ಕಾರದಿಂದ ನಾನು ಮಾನ್ಯ ಮುಖ್ಯಮಂತ್ರಿ ಹತ್ರ ವಿನಂತಿ ಮಾಡಿಕೊಳ್ಳುವಂತದ್ದು ಪೂರ್ತಿ ಮನೆ ಹಾನಿ ಆದ್ರೆ ಅದಕ್ಕೆ ಕನಿಷ್ಠ ಐದು ಲಕ್ಷ ರೂಪಾಯಿಯನ್ನು ಕೊಡುವಂತ ಕೆಲಸಗಳು ಆಗಬೇಕು ಅದರ ಜೊತೆಯಲ್ಲಿ ಅಡಿಕೆ ಅಡಿಕೆ ಕೂಡ ಇಲೆಕ್ಟ್ರಿಕ್ ಇದರಲ್ಲಿ ಇನ್ನೊಂದು ಸಭಾಧ್ಯಕ್ಷರೇ ಇಲೆಕ್ಟ್ರಿಫಿಕೇಶನ್ ಆದ್ರೆ ಯಾವುದೇ ಪರಿಹಾರಗಳನ್ನು ಸರ್ಕಾರ ಕೊಡ್ತಾ ಇಲ್ಲ ಯಾಕಂತ ಹೇಳಿದ್ರೆ ಪೂರ್ತಿ ಅವರ ಮನೆ ವಸ್ತುಗಳೆಲ್ಲ ಹಾಲಾಗ್ತದೆ ಅದಕ್ಕೂ ಕೂಡ ಪರಿಹಾರ ಕೊಡುವಂತ ಕೆಲಸಗಳು ಆಗ್ಬೇಕು ಸರ್ಕಾರದಿಂದ ಜೊತೆಯಲ್ಲಿ ಅಡಿಕೆ ಅಡಿಕೆ ರೋಗದ ಬಗ್ಗೆ ಹಳದಿ ರೋಗದಿಂದ ಮತ್ತೆ ಎಲೆ ಚುಕ್ಕಿ ರೋಗದಿಂದ ಒಂದು ಕಡೆ ರೈತರು ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆ ರೈತರು ಕಂಗೆಟ್ಟಿದ್ದಾರೆ ಸಭಾಧ್ಯಕ್ಷರೇ ಇವಾಗ ಏನು ಈ ಈ ರೀತಿ ಹೆಚ್ಚಿನ ಮಳೆ ಬಂದದ್ರಿಂದ ಎಲ್ಲಾ ಭಾಗದಲ್ಲಿ ಅಡಿಕೆಯಲ್ಲಿ ಪಿಂಗಾರ ಅಂತ ಹೇಳಿದ್ರೆ ಈಗ ಹೂ ಬಿಡುವಂತ ಒಂದು ಸಮಯ ಸಭಾಧ್ಯಕ್ಷ ಈ ಹೂ ಬಿಡುವ ಸಮಯದ ಬೆಲೆ ಪೂರ್ತಿ ಹಾನಿ ಆಗ್ತದೆ ಮೈಲು ದುತ್ತಗಳನ್ನು ಕೊಡುವಂತ ಕೆಲಸಗಳು ಆಗಬೇಕು ಅದಕ್ಕೆ ಪರಿಹಾರ ಕೊಡುವಂತ ಕೆಲಸಗಳು ಆಗಬೇಕು ಅಡಿಕೆ ನಮ್ಮ ಇಡೀ ದಕ್ಷಿಣ ಕನ್ನಡ ಮತ್ತೆ ಉಡುಪಿ ಜಿಲ್ಲೆಯ ಒಂದು ಇಡೀ ಆರ್ಥಿಕ ಪರಿಸ್ಥಿತಿ ಅದರ ಮೇಲೆ ನಿಂತಿದೆ ಸಭಾಧ್ಯಕ್ಷರೇ ಅದಕ್ಕಿಂತ ನಾವು ಹೇಳುವಂತದ್ದು ಅದಕ್ಕೆ ಮೈಲು ತುತ್ತ ಏನು ಕೊಡ್ತಾರೆ ಅದನ್ನು ಫ್ರೀಯಾಗಿ ಉಚಿತವಾಗಿ ಕೊಡುವಂತಹ ಕೆಲಸಗಳನ್ನು ಸರ್ಕಾರ ಮಾಡಬೇಕು ಅದಕ್ಕಾಗಿ ನಮ್ಮ ಮುಖ್ಯಮಂತ್ರಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಅದರ ಜೊತೆಯಲ್ಲಿ ಇವತ್ತು ಕಡಲು ಕೊರೆತ ಕಡಲು ಬದಿಯಲ್ಲಿರುವಂತಹ ಎಲ್ಲ ಮನೆಗಳು ಅಪಾಯದ ಸ್ಥಿತಿಯಲ್ಲಿದೆ ಸಭಾಧ್ಯಕ್ಷರೇ ಅವರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡುವಂತದ್ದು ಗಂಜಿ ಕೇಂದ್ರ ಆರಂಭ ಮಾಡಲಿಕ್ಕೆ ಅದಕ್ಕೆ ಬೇಕಾಗುವಂತ ವ್ಯವಸ್ಥೆಗೆ ಹಣದ ಅವಶ್ಯಕತೆ ಇದೆ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಇವಾಗಲೇ ಸುಮಾರು ಹದಿನಾಲ್ಕು ಕೋಟಿಯನ್ನು ನಮಗೆ ಕೊಟ್ಟಿದ್ದಾರೆ ಇನ್ನಷ್ಟು ಅನುದಾನಗಳು ಕೊಡುವಂತ ಕೆಲಸಗಳು ಆಗ್ಬೇಕು ಸಭಾಧ್ಯಕ್ಷರೇ ನಾನು ವಿರೋಧ ಪಕ್ಷದವರತ್ರ ಕೂಡ ವಿನಂತಿ ಮಾಡ್ಕೊಳ್ಳುವಂತದ್ದು ಈಗ ನನ್ನ ಮಿತ್ರರು ಯಾವ ರೀತಿ ಹೇಳಿದ್ದಾರೆ ಏನಾದ್ರೂ ತಪ್ಪುಗಳು ಎಲ್ಲದಕ್ಕಿದ್ರೆ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಪರಿಹಾರ ಇದೆ ಸಭಾಧ್ಯಕ್ಷರೇ ನಮ್ಮ ಹತ್ರ ಹೊರಗೆ ಹೋಗುವಾಗ ಜನ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ ನೀವು ವಿಧಾನಸಭೆಯಲ್ಲಿ ಇದಕ್ಕಾಗಿ ಹೋಗುದಾ ನಿಮ್ಮನ್ನು ನಾವು ಕಳಿಸಿದ್ದು ಇದಕ್ಕಾಗಿಯಾ ನೀವು ಒಳ್ಳೆ ವಿಚಾರಗಳನ್ನು ನೀವು ಚರ್ಚೆ ಮಾಡಬೇಕು ರಾಜ್ಯದ ಅಭಿವೃದ್ಧಿಗಾಗಿ ನೀವು ಚರ್ಚೆ ಮಾಡಬೇಕು ಈ ರಾಜ್ಯ ನೋಡ್ತಾ ಇದೆ ರಾಜ್ಯದ ಜನತೆ ನಮ್ಮ ನಮ್ಮ ವಿರೋಧ ಪಕ್ಷಗಳು ಜವಾಬ್ದಾರಿ ಇದೆ ನಾವು ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಿದೆ ಜನ ನಮ್ಮನ್ನು ಇಲ್ಲಿ ಕಳಿಸಿರುವಂತದ್ದು ಈ ರೀತಿ ಬಂಗಾ ಈ ರೀತಿಯ ಆಟ ಆಡಲಿಕ್ಕೆ ಸಭಾಧ್ಯಕ್ಷರೇ ನಾವು ಅದನ್ನು ನೋಡಿಕೊಂಡು ಜನರಿಗೆ ಜನಗಳ ಸಮಸ್ಯೆಗೆ ಪರಿಹಾರ ಕೊಡುವ ಅಗತ್ಯ ಇದೆ ಜನಗಳು ಇವತ್ತು ಪರಿಹಾರದಿಂದ ಅವರಿಗೆ ಪರಿಹಾರ ಕೊಡುವಂತ ಕೆಲಸಗಳು ಆಗಬೇಕು ಅದರ ಬಗ್ಗೆ ಸೇರಿಕೊಂಡು ಚರ್ಚೆ ಆಗುವ ಅವಶ್ಯಕತೆ ಸಭಾಧ್ಯಕ್ಷರೇ ಈಗ ಮಂತ್ರಿಗಳಿಗೆ ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳಿಗೆ ನಮ್ಮ ಕರಾವಳಿ ಪ್ರದೇಶ ಬಹಳಷ್ಟು ವ್ಯಪತ್ತ ಮಳೆಯಾಗಿ ತೊಂದರೆ ಆಗಿದೆ ನಿನ್ನೆ ಮಡಿಕೇರಿಯಿಂದ ಮಂಗ್ಳೂರು ಹೋಗುವ ರಸ್ತೆ ಬ್ಲಾಕ್ ಬೆಂಗಳೂರಿಂದ ಚಾರ್ ಹಾಸನದಿಂದ ಮಂಗ್ಳೂರು ಹೋಗಿ ಬಂದ ಬ್ಲಾಕ್ ಆಗಿದೆ ಕಡಲು ಕೊರತ ಅದ ಕಾರಣ ಇಡೀ ರಾಜ್ಯದ ಆ ಅತಿವೃಷ್ಠ ಜೊತೆಯಲ್ಲಿ ಕರಾವಳಿ ಪ್ರದೇಶದ ಕೂಡ ಇವತ್ತು ಹೆಚ್ಚಿನ ಒಂದು ಗಮನ ಕೊಡಬೇಕು ಅಂತ ನಾನು ಹೇಳಿಕೆ ನಾನು ಇವತ್ತು ಬಯಸ್ತೇನೆ